Welcome to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಜೋಳದ ಮುದ್ದೆ ಹಾಗೂ ಹಸಿ ಉದ್ಕವನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೊಪ್ಪಿನ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ರಾಜಗಿರಿ ಸೊಪ್ಪು ಅಥವಾ ಅರಿವೆ ಸೊಪ್ಪು ಅಂತ ಕರೀತಾರೆ. ಇದನ್ನು ಒಂದು ಕಟ್ಟು ಸೊಪ್ಪನ್ನು ತೆಗೆದುಕೊಂಡು ಸೋಸ್ಕೊಂಡು ಉಪ್ಪು ನೀರಲ್ಲಿ ತೊಳ್ಕೊಂಡು ನಾನು ಒಂದು ಪಾತ್ರೆಯಲ್ಲಿ ಬೇಯಲಿಕ್ಕಿಟ್ಟಿದ್ದೀನಿ ಉಪ್ಪು ಹಾಕ್ಬಿಟ್ಟು. ಇನ್ನು ಒಂದು ಹಂಚಿಗೆ ಒಂದು ದೊಡ್ಡ ಟೊಮೆಟೊ, ಒಂದು 6ರಿಂದ 7 ಹಸಿಮೆಣಸಿಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಮತ್ತು 2ರಿಂದ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ತೆಗೆದುಕೊಂಡಿದ್ದೀನಿ. ಈಗ ಸೊಪ್ಪು ಬೆಂದಿದೆ, ನಾನು ನೀರನ್ನು ಹಾಕಿಲ್ಲ, ಅದರದ್ದೇ ನೀರಲ್ಲೇ ಅದು ಬೆಂದಿದೆ. ಸೊ ಇದನ್ನು ಕೆಳಗಡೆ ಇಳಿಸ್ಬಿಟ್ಟು ಈ ಹಂಚನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹುರಿದ್ಕೊಳ್ತಾ ಇದ್ದೀನಿ. ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಬೇಗನೆ ಜೀರಿಗೆಯನ್ನು ತೆಗೆದುಕೊಂಡ್ಬಿಟ್ಟೆ. ನಂತರ ಅದೇ ಹೆಂಚಿಗೆ ಒಂದು ಗಡ್ಡೆ ಕತ್ತರಿಸಿದ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು 3ರಿಂದ 4 ಅಥವಾ ಬೇಕಾಗುವಷ್ಟು ಒಣಮೆಣಸಿಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸೊಪ್ಪನ್ನು ಹಿಂಡಿಬಿಟ್ಟು ಉದುರಿಸ್ಕೊಳ್ತಾ ಇದ್ದೀನಿ ಹೆಂಚಲ್ಲಿ. ಈಗ ಎಲ್ಲ ಸೊಪ್ಪನ್ನು ಇದೇ ರೀತಿ ಮಾಡಿಕೊಂಡು ನಾನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೇ, ಮತ್ತೇನೂ ಹಾಕ್ತಾಯಿಲ್ಲ ನಾನು ಇದಕ್ಕೆ. ಈಗ ಸೊಪ್ಪು ರೆಡಿ ಇದೆ, ಇದನ್ನೇ ಪಕ್ಕಕ್ಕೆ ಎತ್ತಿಡ್ತೀನಿ. ನಂತರ ಒಂದು ಬೌಲಿಗೆ ಉಪ್ಪನ್ನು ಹಾಕ್ಕೊಂಡು ಹುರಿದ್ಕೊಂಡಿರುವಂತಹ ಹಸಿಮೆಣಸಿಕಾಯಿ, ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ತೊಳೆ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ. ಸಣ್ಣಕ್ಕಾದರೂ ಕುಟ್ಕೋಬಹುದು ಅಥವಾ ತೆರೆ ತೆರೆಯಾಗಿ ಕುಟ್ಕೋಬಹುದು. ಅಷ್ಟರಲ್ಲಿ ಒಲೆ ಮೇಲೆ ಕುದಿಲಿಕ್ಕೆ ಹೆಸರನ್ನು ಇಡ್ತಾ ಇದ್ದೀನಿ ಮುದ್ದೆಗೋಸ್ಕರ. ಈಗ ಇದು ಕುಟ್ಟಿದ್ದು ಆಗಿದೆ. ಇಷ್ಟಾದರೆ ಸಾಕು. ಸೊಪ್ಪನ್ನು ಹಿಂಡಿದ ರಸವನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಇದಕ್ಕೆ ಹಾಕ್ಕೋಬಹುದು, ಅಥವಾ ಇದೇ ಗಟ್ಟಿ ಸಾಕು ಅಂದರೆ ಇದೇ ಗಟ್ಟಿಗೂ ಬಿಟ್ಕೋಬಹುದು. ನೀರು ನಿಮಗೆ ಬೇಕಾಗುವಷ್ಟು ಮಾತ್ರ ಹಾಕ್ಕೊಳ್ಬಹುದು. ಈಗ ಈ ತೊಗಟೆಯನ್ನು ಹಿಂಡಿ ಹಿಂಡಿ ಕಿವುಚಿ ತೆಗೆದುಕೊಂಡು ಮತ್ತೆ ಕುಟ್ಕೊಂಡು ಹಾಕೋಬೋದು, ಅಥವಾ ಅದರ ಈಗ ಹಸಿ ಉದಕ ರೆಡಿಯಾಗಿದೆ. ಇದಕ್ಕೆ ನಾನು ಎಕ್ಸ್ಟ್ರಾ ಏನೂ ಕೂಡ ಹಾಕ್ತಾಯಿಲ್ಲ, ಉಪ್ಪನ್ನು ನೋಡ್ಕೊಂಡು ಹಾಕೋಬಹುದು. ಮತ್ತು ಸ್ವಲ್ಪ ಈರುಳ್ಳಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಕಂಪ್ಲೀಟಾಗಿ ಹಸಿ ಉದಕ ರೆಡಿ ಆಯಿತು.
ಈಗ ಹಿಟ್ಟು ಕುದೀತಾ ಇದೆ. ಈಗ ನಾನು ಜೋಳದ ಹಿಟ್ಟನ್ನು ಹಾಕ್ಕೊಂಡು ಒಂದು 5 ನಿಮಿಷ ಬಿಟ್ಟು ಮುಚ್ಚಿಬಿಟ್ಟು ಇದು ಕುದಿ ಬಂದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುದ್ದೆಗಳನ್ನು ತಟ್ಕೊಂಡಿಟ್ಕೊಂಡೆ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡೆ ಈರುಳ್ಳಿ ಜೊತೆ ಬಿಸಿ ಅನ್ನ, ಒಗ್ಗರಣೆ ಹಾಕಿದ ಅರಿವೆ ಸೊಪ್ಪು, ಮುದ್ದೆ ಹಾಗೂ ಹಸಿ ಉದುಕ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಹೊತ್ತು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.